Hi friends, welcome back to Jaya Tech YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಮತ್ತೊಂದು Work From Home job ತಂದಿದ್ದೀನಿ. ಸೊ ಇದರಲ್ಲಿ ಹೌಸ್ ವೈಫ್ ಆಗಿರಿ, ರಿಟೈರ್ಡ್ ಪರ್ಸನ್ಸ್ ಆಗಿರಿ, ಸ್ಟೂಡೆಂಟ್ಸ್ ಆಗಿರಿ, ನೋ ಏಜ್ ಲಿಮಿಟ್, ಎಲ್ಲರೂ ಕೂಡ ಕೆಲಸ ಮಾಡಬಹುದು ಕನ್ನಡದಲ್ಲಿ. ಅದು ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ಕನ್ನಡದಲ್ಲಿ ಕೆಲಸ ಇದ್ದರೆ ಹೇಳಿ ಅಂತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ನಡ ಭಾಷೆಯಲ್ಲಿ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಅದು ಮನೆಯಲ್ಲೇ ಕುಳಿತುಕೊಂಡು ಹೇಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನಿಮಗೆ ತಿಂಗಳಿಗೆ 30,000 ಸಂಬಳ ಇರುತ್ತೆ. ಸೊ ನೀವು ಯಾವ ರೀತಿ ಕೆಲಸ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಮತ್ತು ಏನೆಲ್ಲ ನೀವು ಇಲ್ಲಿ ಮಾಡಿದ್ರೆ ನೀವು ಜಾಬ್ಗೆ ಜಾಯಿನ್ ಆಗ್ತೀರಾ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗುತ್ತೆ. ಇಂಟ್ರೆಸ್ಟ್ ಇದ್ದವರು ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಇದು ಮೊಬೈಲಲ್ಲೇ ಕೆಲಸ ಇರುತ್ತೆ, ಓಕೆನಾ? ಸೊ ಎಷ್ಟೋ ಜನರ ಹತ್ರ ಲ್ಯಾಪ್ಟಾಪ್ ಇರಲ್ಲ, ಕಂಪ್ಯೂಟರ್ ಇರಲ್ಲ. ಸೊ ಆದರೆ Work From Home job ಬೇಕು ಅಂತಿರ್ತೀರಾ. ಸೊ ಇದು ಯಾವುದೇ ರೀತಿಯಾಗಿ ಇದಕ್ಕೆ ಕಂಪ್ಯೂಟರ್ ಬೇಕು ಮತ್ತು ಲ್ಯಾಪ್ಟಾಪ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ನೀವು ಮೊಬೈಲಲ್ಲೇ ಮಾಡುವಂಥದ್ದು. ಸೊ ಯಾವ ರೀತಿ ಕೆಲಸ ಮಾಡಬೇಕು, ಹೇಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು Work From Home ಜಾಬನ್ನು ಶುರು ಮಾಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಇದೊಂದು ಟೆಲಸ್ ಡಿಜಿಟಲ್ ಕಂಪನಿ ಆಗಿರುತ್ತೆ. ಸೊ ನೀವು ನೋಡಬಹುದು, ನಾನು ಇಲ್ಲಿ ಯಾವ ರೀತಿ ನೀವು ಗೂಗಲಲ್ಲಿ ಸರ್ಚ್ ಮಾಡಬೇಕು ಅಂತ ಹೇಳಿದ್ರೆ telusdigital.com ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಸೊ ನಿಮಗೆ ಬೇಕು ಅಂದರೆ ನಾನು ಲಿಂಕ್ ಸಹಿತ ಕೊಟ್ಟಿರ್ತೀನಿ, ಓಕೆನಾ? ಸೊ ಇಲ್ಲಿ ಯಾವುದೇ ರೀತಿಯಾಗಿ ಫೇಕ್ ಇಲ್ಲ, 100% ಜಿನೈನ್ ಆಗಿದೆ. ಸೊ ಇಲ್ಲಿ ನೋಡಬಹುದು ನೀವು, ಕನ್ವರ್ಟ್ ಕಸ್ಟಮರ್ಸ್ ಆಗಿರ್ಬೋದು, ಇಲ್ಲಿ ಕೆಲಸ ಮಾಡ್ತಿರುವಂಥ ಒಂದು ಜಾಬ್ ಹೋಲ್ಡರ್ನ ನೀವು ಅವರ ಒಂದು ಎಕ್ಸ್ಪೀರಿಯೆನ್ಸನ್ನು ಇಲ್ಲಿ ಶೇರ್ ಮಾಡ್ಕೊಂಡಿರ್ತಾರೆ. ಸೊ ನೀವು ಒಂದು ಸಾರಿ ಅದನ್ನು ನೋಡಬಹುದು. ಈಗಾಗಲೇ 2.1 ಮಿಲಿಯನ್ ಜನ ಇಲ್ಲಿ ಇರುವಂಥದ್ದು. ಅದೇ ರೀತಿ ಇದೊಂದು AI through ಒಂದು ಕೆಲಸ ಇರುವಂಥದ್ದು. ಇಲ್ಲಿ ನೀವು ಕನ್ನಡದಲ್ಲಿ ಕೆಲಸ ಮಾಡಬೇಕಾಗುತ್ತೆ. ತಿಂಗಳಿಗೆ 30,000 ಸಂಬಳ ಸಿಗುತ್ತೆ. ಸೊ ನೀವು ಯಾವ ರೀತಿ ಕೆಲಸ ಮಾಡಬೇಕು, ಹೇಗೆ ಕೆಲಸ ಮಾಡಬೇಕು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನಿವಾಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ, ಓಕೆನಾ? ಸೊ ಈ ಒಂದು Telus Digital expands partnership with Sumsub to deliver end to end identity verification and fraud prevention solutions. ಅಂದರೆ ಇಲ್ಲಿ ಯಾವುದೇ ರೀತಿಯಾಗಿ ಫ್ರಾಡ್ ಇಲ್ಲ, 100% ಜಿನೈನ್ ಕಂಪನಿ ಅಂತ ಹೇಳ್ತಿರುವಂಥದ್ದು, ಓಕೆನಾ? ಸೊ ನೀವು AIಗೆ ಟ್ರೈನ್ ಮಾಡುವಂಥ ಕೆಲಸ ಇಲ್ಲಿ ನಿಮ್ಮದಾಗಿರುತ್ತೆ, ಓಕೆ. ಸೊ ಇದು ಮೇಲ್ಗಡೆಯಿಂದ ಸ್ಕ್ರೋಲ್ ಮಾಡ್ತಾ ಬರಬೇಕು. ಸ್ಕ್ರೋಲ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕೆರಿಯರ್ಸ್ ಅಂತ ಇದೆಯಲ್ವಾ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ, Telus Digital, it's different here at Telus Digital ಅಂತ. ಇಲ್ಲಿ ನೀವು ಸರ್ಚ್ ಮಾಡಬೇಕಾಗತ್ತೆ ಕನ್ನಡ ಅಂತ ಹೇಳಿಬಿಟ್ಟು, ಓಕೆನಾ? ಸೊ ಕನ್ನಡ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲಿ ಜಾಬ್ ಬರುವಂಥದ್ದು, ಓಕೆನಾ? ಸೊ ಇದು ಕನ್ನಡದಲ್ಲಿ ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ, ಸೊ ಅವ್ರಿಗಾಗಿ ಅಂತ ಹೇಳ್ಬೋದು ಈ ಒಂದು ಜಾಬ್, ಓಕೆ. ಸೊ ನೀವಿಲ್ಲಿ ಯಾವ ಥರ ವರ್ಕ್ ಮಾಡೋದು ಏನು ಅಂತ ತೋರಿಸ್ತೀನಿ. ಫಸ್ಟ್ ಇವಾಗ ಕನ್ನಡ ಆದ ತಕ್ಷಣ ನಾವು ಸೆಲೆಕ್ಟ್ ಕಂಟ್ರಿ ಬರುತ್ತೆ, ಇಲ್ಲಿ ಇಂಡಿಯಾ ಸೆಲೆಕ್ಟ್ ಮಾಡಬೇಕಾಗತ್ತೆ.
ಸೊ ಲೊಕೇಶನ್ ಅಷ್ಟೇ ಇಂಡಿಯಾ ಮಾಡಬೇಕು. ಲ್ಯಾಂಗ್ವೇಜ್ ಬಂದುಬಿಟ್ಟು ಕನ್ನಡ ಹಾಕಬೇಕಾಗತ್ತೆ. ಲೊಕೇಶನ್ ಬಂದುಬಿಟ್ಟು ಇದು ಇಂಡಿಯಾ ಅಂತ ಕೊಡಿ. ಸೊ ಇದು fully work from home job ಆಗಿರುತ್ತೆ. ಯಾವುದೇ ರೀತಿಯಾಗಿ ಇಲ್ಲಿ ನೀವು ಆಫೀಸ್ಗೆ ಹೋಗಿ ಮಾಡುವಂಥ ಕೆಲಸ ಯಾವುದೂ ಇರಲ್ಲ. ಸೊ ಎಲ್ಲವೂ ಕೂಡ ನೀವು Work From Home Job ಮಾಡುವಂಥದ್ದು. ಸೊ ಓಕೆನಾ, ಈ ಕೊಟ್ಟು ಸರ್ಚ್ ಅಂತ ಕೊಟ್ಟರೆ ನಿಮಗೆ ಕೆಳಗಡೆ ಬಂದಿದೆ ನೋಡಿ ಇಲ್ಲಿ online data analyst Kannada speaker in India ಅಂತ ಹೇಳ್ಬಿಟ್ಟು. ಓಕೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. Online data analyst Kannada speakers in India, ಇದೊಂದು ಫ್ರೀಲ್ಯಾನ್ಸ್ ಜಾಬ್ ಆಗಿರುತ್ತೆ. ಇನ್ನು ಬೇಸಿಕ್ ಇನ್ಫಾರ್ಮೇಷನ್ ಬಂದುಬಿಟ್ಟು ಕಂಟ್ರಿ ಯಾರೆಲ್ಲ ಇದಕ್ಕೆ ಅಪ್ಲೈ ಮಾಡಬಹುದು ಅಂದರೆ ಯಾರೆಲ್ಲ ಇಂಡಿಯಾದವ್ರು ಇದ್ದೀರಲ್ವ, ಸೊ ಅವರೆಲ್ಲ ಅಪ್ಲೈ ಮಾಡಬಹುದು. ಸೊ ಫಾರ್ ಎಕ್ಸಾಂಪಲ್ ಇಂಡಿಯಾದವರು ಬೇರೆ ದೇಶಕ್ಕೆ ಹೋಗಿ ಏನಾದರೂ ಇದ್ದರೆ ಅಲ್ಲಿ ಸೆಟ್ಲ್ ಆಗಿದ್ದರೆ ಅವರು ಕೂಡ ಅಪ್ಲೈ ಮಾಡಬಹುದು. ಬಟ್ ಅವರ ಒಂದು ಐಡೆಂಟಿಫೈ ಎಲ್ಲ ಇಂಡಿಯಾದಿರಬೇಕು. ಫಾರ್ ಎಕ್ಸಾಂಪಲ್ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಬೇರೇನೋ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರಿಗೆ ಅವರ ಒಂದು ಐಡೆಂಟಿ ಕಾರ್ಡ್ ಆಗಿರಬಹುದು, ಇಂಡಿಯಾದ್ದಾಗಿರಬೇಕು. ಓಕೆನಾ. ಸೊ ಜಾಬ್ ಟೈಪ್ ಬಂದುಬಿಟ್ಟು ಫ್ರೀಲ್ಯಾನ್ಸ್ ಆಗಿರುತ್ತೆ. ವರ್ಕ್ ಸ್ಟೈಲ್ ಬಂದುಬಿಟ್ಟು ರಿಮೋಟ್, ಅಂದರೆ ಮನೆಯಲ್ಲಿ ಕುಳಿತುಕೊಂಡು ಮಾಡುವಂಥ ಕೆಲಸ, Work From Home Job ಆಗಿರುತ್ತೆ. ಓಕೆ, ಇನ್ನು ಡಿಸ್ಕ್ರಿಪ್ಷನ್ ಅಂಡ್ ರಿಕ್ವೈರ್ಮೆಂಟ್ಸ್ ಬಂದುಬಿಟ್ಟು ಇದ್ರದ್ದು ಏನೆಲ್ಲ ರಿಕ್ವೈರ್ಮೆಂಟ್ ಇದೆ ಸೊ ಅದು ಕೂಡ ನೀವಿಲ್ಲಿ ನೋಡಬಹುದು. ಸೊ ಬೇಸಿಕ್ ರಿಕ್ವೈರ್ಮೆಂಟ್ ಬಂದುಬಿಟ್ಟು ಇದಕ್ಕೆ ಫುಲ್ ಪ್ರೊಫೆಷ್ನಲ್ ಅಂತ ಏನು ಇಲ್ಲ. ಸೊ ಪ್ರೊಫೆಷನ್ಸ್ ಆಗಿ ನೀವು ಕನ್ನಡ ಚೆನ್ನಾಗಿ ಮಾತಾಡಬೇಕು, ಅದರ ಜೊತೆ ಇಂಗ್ಲೀಷು ಬರಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ AI training ಮಾಡಬೇಕಲ್ವ, ಸೊ ಅದರಿಂದ ಇಂಗ್ಲೀಷ್ ಬರೋರು ಕೂಡ ಹಾಕ್ಬೋದು. ಇಂಗ್ಲೀಷು ಕನ್ನಡ ಎರಡೂ ಬರಬೇಕು ಅಂತ ಹೇಳ್ತಿರುವಂಥದ್ದು. Being a resident in India for the last 2 consecutive year ಅಂತ ಹೇಳ್ತಿದ್ದಾರೆ. ಇನ್ನು ability to follow guidelines and conduct online research, flexibility to work across a diverse set of task types, daily access to broadband internet connection. ಇನ್ನು ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಅವರು ಇಂಡಿಯಾದಲ್ಲಿ ನೀವು 2 ವರ್ಷದಿಂದ ವಾಸವಾಗಿರಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿರೋರು ಇದ್ದಾರೆ, ಅವರು ಕೂಡ ಅಪ್ಲೈ ಮಾಡ್ಬೋದು. ಓಕೆನಾ. ಅಸೆಸ್ಮೆಂಟ್ ಬಂದ್ಬಿಟ್ಟು in order to be hired into the program you will take an open book qualification exam that will determine your sustainability for the position and complete ID verification ಇರುತ್ತೆ. ಸೊ ID verification ಮಾಡಬೇಕು ಅಂದರೆ ನೀವು ಇಂಡಿಯಾದವ್ರು ಇದ್ದೀರಾ ಇಲ್ಲ ಅನ್ನೋದಕ್ಕೆ. ಓಕೆನಾ. Our team will be provide with you guidelines, ಅಂದರೆ ಅವರ್ ಟೀಮ್ ನಿಮಗೆ ಗೈಡ್ಲೈನ್ಸ್ ಕೊಡುತ್ತೆ. ಅವರ್ ಟೀಮ್ ನಿಮಗೆ ಗೈಡ್ಲೈನ್ಸ್ ಕೊಡುತ್ತೆ. ಸೊ ಅದೇ ರೀತಿ ಲರ್ನಿಂಗ್ ಅಂತ ಹೇಳ್ಬೋದು. ಲರ್ನಿಂಗ್ ಮಟೀರಿಯಲ್ ಇರುತ್ತೆ. ನಿಮಗೆ ಏನಾದರೂ ಎಕ್ಸಾಮ್ ಇತ್ತು ಅಂತ ಹೇಳಿದ್ರೆ ಬಿಫೋರ್ ಎಕ್ಸಾಮ್ ಮುಂಚೆ ಅವ್ರು ಏನು ಮಾಡ್ತಾರೆ ನಿಮಗೆ ಏನಪ್ಪ ಅಂತ ಹೇಳಿದ್ರೆ ಎಕ್ಸಾಮ್ ಇರುತ್ತೆ, ಓಕೆನಾ? Complete the exam in specific time frame ಅಂತ ಹೇಳ್ತಿರುವಂಥದ್ದು. Equal opportunity: all qualified applicants will receive consideration for a contractual relationship without regard to race, color, religion, sex, sexual orientation, gender identity, national origin, disability or protected veteran status at TELUS Digital AI. We are proud to offer equal opportunity. ಅಂದರೆ ಇಲ್ಲಿ ಎಲ್ಲರಿಗೂ ಕೂಡ ಈಕ್ವಲ್ ಆಪರ್ಚುನಿಟಿ ಕೊಡುವಂಥದ್ದು. ಓಕೆ, ಯಾವುದೇ ರೀತಿಯಾಗಿ ಡಿಫ್ರೆನ್ಸ್ ಇಲ್ಲ. ಕ್ವಾಲಿಫಿಕೇಷನ್ ಮತ್ತು ಮೆರಿಟ್ಸ್ ಅಂತ ಏನು ಕೇಳಿಲ್ಲ ಅವರು, ಓಕೆನಾ? ಎಲ್ಲ ಕ್ವಾಲಿಫಿಕೇಷನ್ದವರು ಅಪ್ಲೈ ಮಾಡ್ಬೋದು. ಇನ್ನು ಅಡಿಷ್ನಲ್ ಜಾಬ್ ಡಿಸ್ಕ್ರಿಪ್ಷನ್ ಬಂದ್ಬಿಟ್ಟು, are you a detail oriented individual with passion for research and own pace and from the comfort of your own home? ಅಂದರೆ ನಿಮ್ಮ ಕಂಫರ್ಟೇಬಲ್, ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಕೆಲಸ ಮಾಡುವಂಥದ್ದು. A day in the life of an online data analyst. In this role, you will be working on a project aimed at an enhance complete research and evaluation task in a web based. Join us today and be part of a dynamic and innovative team that TELUS Digital AI community ಆಗಿರುತ್ತೆ. ಓಕೆ, ಸೊ ಇಲ್ಲಿ our global AI community is a vibrant network of 1 million countries. Okay, ಇನ್ನು ಇದು ಈ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸೊ ನೀವಿಲ್ಲಿ ಓದ್ಕೋಬೋದು. ಸೊ ನಾನು ನಿಮಗೆಲ್ಲ ಹೇಳ್ತಾ ಹೋದರೆ ಬೋರ್ ಹೊಡೆಯುತ್ತೆ. ಸೊ ಹಾಗಾಗಿ ಈಗ ಅಪ್ಲೈ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಅಪ್ಲೈ now ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪೇಜ್ ಓಪನ್ ಆಗುತ್ತೆ. ಹೌಸ್ ವೈಫ್ ಆಗಿರಿ, ಸ್ಟೂಡೆಂಟ್ಸ್ ಆಗಿರಿ, ರಿಟೈರ್ಡ್ ಪರ್ಸನ್ಸ್ ಆಗಿರಿ, ಸೊ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಇವರು ಏಜ್ ಲಿಮಿಟ್ ಯಾವುದು ಕೊಟ್ಟಿಲ್ಲ, ಆನಂತರ ಕ್ವಾಲಿಫಿಕೇಷನ್ ಏನು ಅಂತ ಕೊಟ್ಟಿಲ್ಲ. ನೀವು ಚೆನ್ನಾಗಿ ಕಮ್ಯುನಿಕೇಷನ್ ಸ್ಕಿಲ್, ಚೆನ್ನಾಗಿ ಕನ್ನಡ ಬರ್ತಾ ಇದ್ದರೆ ನಿಮಗೆ ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು. ಜೊತೆಗೆ ಇಂಗ್ಲೀಷ್ ಸ್ವಲ್ಪ ನಾಲೆಜ್ ಇರಬೇಕು ಅಂತ ಹೇಳ್ತಿದ್ದಾರೆ. ನೀವೀಗ ಸದ್ಯಕ್ಕೆ ಮೊಬೈಲ್ ಎಲ್ಲ ಯೂಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಓದ್ತಾನೆ ಇರ್ತೀರಾ ಅಲ್ವಾ? ಸೊ ಅಂಥವ್ರು ಏನು ಮಾಡಿ, ಅಪ್ಲೈ ಮಾಡಿ. ಇನ್ ಕೇಸ್ ನೀವು ಸೆಲೆಕ್ಟ್ ಆದರೆ ಅವರು ಎಲ್ಲ ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಓಕೆನಾ? ಸೊ ನೋಡ್ಬೋದು, online data analyst Kannada. So login into apply ಅಂತ ಹೇಳ್ತಿದ್ದಾರೆ. ಸ್ಟಾರ್ಟ್ ಡೇಟ್ ಬಂದುಬಿಟ್ಟು 1/2025. ಸೊ ಬೇಗನೆ ಇದು 24 week. So maximum flexible preferred availability ಬಂದ್ಬಿಟ್ಟು ಇದು 20 ಅವರ್ ಇರುತ್ತೆ ಅಂತ ಹೇಳಿದ್ದಾರೆ, ಪರ್ ವೀಕ್ ಅಂತ ಹೇಳಿದ್ದಾರೆ. ಸೊ ಅಷ್ಟರಲ್ಲಿ ಇದು ಕ್ಲೋಸ್ ಆಗೋ ಟೈಮ್ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತ ಹೇಳಿದ್ರೆ ಬೇಗ ಬೇಗ ಅಪ್ಲೈ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಮೇಡಮ್ ನೀವು ಹೇಳಿದ್ದೀರಾ ಆದರೆ ಈ ಜಾಬೇ ಇಲ್ಲ, ಓಪನ್ನೇ ಆಗ್ತಾ ಇಲ್ಲ ಅಂತ ಕೇಳ್ತೀರಾ. ಸೊ ಅವರು ಕಾಂಪಿಟೇಷನ್ ಜಾಸ್ತಿ ಇರುತ್ತೆ, ಬೇಗ ಬೇಗ ಫಿಲ್ ಯಾರು ಸ್ಟಾರ್ಟಿಂಗಲ್ಲಿ ಮಾಡಿರ್ತಾರೆ ಸೊ ಅವ್ರಿಗೆ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಜಾಬ್ ಡಿಸ್ಕ್ರಿಪ್ಷನ್ ಬಂದ್ಬಿಟ್ಟು, are you a detail oriented individual with a passion research and good understanding national and local geography? This freelance opportunity allows you to work at your own pace and from comfort your own home ಅಂತ ಹೇಳಿರುವಂಥದ್ದು. ಸೊ ಇನ್ನು ಡಿಜಿಟಲ್ ಕ್ವಾಲಿಫಿಕೇಷನ್ ಪ್ಯಾತ್ ಬಂದ್ಬಿಟ್ಟು ನೋಡಬಹುದು ಇಲ್ಲಿ. No previous professional experience in required. Apply to the This roles however working on the project work, project ಕೊಡ್ತಾರೆ ಅವರು, ಆ ಪ್ರಾಜೆಕ್ಟನ್ನು ವರ್ಕ್ ಮಾಡುವಂಥದ್ದು. ನೀವು ಪಾರ್ಟ್ ಟೈಮ್ ಆಗಿ ಯಾರೆಲ್ಲ ಕೆಲಸ ಹುಡುಕ್ತಾ ಇರ್ತೀರಲ್ವ, ಅಂಥವ್ರಿಗಿದು ತುಂಬ ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನು ಕೇಳ್ತಾ ಇದ್ದಾರೆ ಅಂದರೆ, ಫುಲ್ ಅಂದರೆ ಇಂಗ್ಲೀಷ್ ಚೆನ್ನಾಗಿ ಬರಬೇಕು ಅಂತ ಹೇಳ್ತಿದ್ದಾರೆ, ಅದ್ರ ಜೊತೆ ಕನ್ನಡನೂ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಇಂಗ್ಲೀಷ್ ಅಷ್ಟು ಪರ್ಫೆಕ್ಟ್ ಬಂದಿಲ್ಲ ಅಂದರೂ ಅಪ್ಲೈ ಮಾಡಿ, ಏನು ತೊಂದರೆ ಇಲ್ಲ. ಅವರು ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಸೊ ಅಲ್ವಾ, ಅವಾಗ ಬಂದೇ ಬರುತ್ತೆ. Being a resident in India for the last two consecutive years ಅಂತ ಹೇಳಿದ್ದಾರೆ. ಸೊ ನಾನು ಆವಾಗಲೇ ಹೇಳ್ದಾಗೆ ನೀವಿದು ಎಲ್ಲ ಒಂದು ಸಾರಿ ಓದ್ಕೊಳ್ಳಿ, ಓಕೆನಾ? ಓದ್ಕೊಂಡು ಅಪ್ಲೈ ಮಾಡಿ. ಸೊ ಲಾಗಿನ್ ಇಂಟು ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಸೊ ಅಪ್ಲೈ ಮಾಡಬೇಕಾದ್ರೆ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಇಮೇಲ್ ಐಡಿ ಹಾಕಬೇಕಾಗತ್ತೆ, ಓಕೆನಾ?
ಸೊ ಇಲ್ಲಿ ನೀವು ಮೇಲ್ ಹಾಕಿ, ಇಮೇಲ್ ಐಡಿ ಹಾಕಿಬಿಟ್ಟು ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ನಿಮ್ದಿಲ್ಲಿ ನೆಕ್ಸ್ಟು ಫೋನ್ ನಂಬರ್ ಹಾಕಿ ವೆರಿಫಿಕೇಷನ್ ಮಾಡಬೇಕಾಗತ್ತೆ, ಫೋನ್ ನಂಬರು. ಸೊ ನೀವು ಅಪ್ಲೈ ಮಾಡಿದ ತಕ್ಷಣ ಈ ರೀತಿ ನಿಮ್ಮದು ಬರುತ್ತೆ. ಸೊ ನೋಡಬಹುದು ಇಲ್ಲಿ ಅಪ್ಲಿಕೇಶನ್ಸ್, ಮೈ ಅಪ್ಲಿಕೇಶನ್ಸು, ಆನಂತರ ಆ್ಯಕ್ಟಿವ್ ಜಾಬ್ಸು. ಸೊ ಈ ರೀತಿ ಬರುತ್ತೆ. ನೀವೇನಾದರೂ ಅಪ್ಲೈ ಮಾಡಿದ್ರೆ ಅಲ್ಲಿ ತೋರಿಸುತ್ತೆ, ಇಲ್ಲಾಂದರೆ ತೋರಿಸಲ್ಲ, ಓಕೆನಾ? ಸೊ ಈಗ ನೀವು ಜಾಬ್ನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಸೊ ನೋಡಬಹುದು ಇಲ್ಲಿ "Do you have immediate availability?" ಅಂತ ಕೇಳ್ತಾರೆ. ಸೊ ಎಸ್ ಅಂತ ಟೈಪ್ ಮಾಡಿ. ಓಕೆ, ಸೊ ಅದಾದಮೇಲೆ "How many hours week are you able to work the project for the next 14 to 15 weeks?" ಅಂತ ಕೇಳ್ತಾರೆ. ಸೊ ನೀವು 20 ಅಂತ ಹೇಳ್ಬೋದು, ಓಕೆನಾ? ಲೆಸ್ ದೆನ್ ಪರ್ ವೀಕ್ ಅನ್ಬೋದು, ಮೋರ್ ದೆನ್ ಹಾಕ್ಬೋದು. ಇನ್ನು "Please select your English ಅಂದರೆ ಪ್ರೊಫಿಷಿಯನ್ಸಿ ಲ್ಯಾಂಗ್ವೇಜ್". ಯಾವ ಲೆವೆಲಲ್ಲಿ ಇದ್ದೀರಾ ಪ್ರೊಫಿಷಿಯನ್ಸಿ, ಬೇಸಿಕಲ್ಲಿ ಇದ್ದೀರಾ, ಇಂಟರ್ಮೀಡಿಯೇಟಾ, ವರ್ಕ್ ಪ್ರೊಫಿಷಿಯನ್ಸಿ, ನೇಟಿವಾ, ಯಾವುದಿದ್ದೀರಾ ಅದನ್ನು ಹಾಕಬೇಕು. ಮತ್ತು "Please select your educational level". ಡಾಕ್ಟರೇಟಾ, master ಡಿಗ್ರಿನಾ, bachelor ಡಿಗ್ರಿನಾ, associate ಡಿಗ್ರಿನಾ, ಸಮ್ ಕಾಲೇಜ್ ಇನ್ ಪ್ರೋಗ್ರೆಸ್ಸಾ, ಹೈಸ್ಕೂಲಾ, diploma, some high school course work ಕಂಪ್ಲೀಟೆಡಾ, ನಾನಾ, ಏನು ಮಾಡಿದ್ದೀರಾ ನೀವು ಅಂತ ಹಾಕಬೇಕು, ಓಕೆನಾ?
ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ please write down which majors you completed at university. So ಯಾವ ಯೂನಿವರ್ಸಿಟಿ, ಓಕೆ, ಏನು ಕಲ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಇನ್ನು please select your field of study: agricultural, architecture, computer science, electronics, engineer, energy and power, material, mechanical engineer, basic medical science, clinic medical, gynaecologist. So ಇದರಲ್ಲಿ pharmacy, public health, biology, chemistry, geography, math, physics, psychology, accounting, economics, finance, management, marketing. So ನೀವು ಯಾವ್ದು ಮಾಡಿದ್ದೀರಾ ಅದು. Okay, next. So ಅದಾದಮೇಲೆ please briefly explain the experience you have with the above chosen area. So ನೀವೇನಾದರೂ ಎಕ್ಸ್ಪೀರಿಯನ್ಸ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ನೋ ಅಂತ ಹಾಕ್ಬೋದು. ಓಕೆನಾ? ನೋ ಎಕ್ಸ್ಪೀರಿಯನ್ಸ್ ಅಂತ. ಅದಾದಮೇಲೆ so have you been an assistant professor at the university? If so, for how long? Please choose one ಅಂತ ಕೇಳ್ತಿದ್ದೆ. ನಾನ್ ಅಪ್ಲಿಕೇಬಲ್ ಆದರೂ ಹಾಕ್ಬೋದು, ಅಥವಾ 1 to 6, 7 to 12th, more than 12th. So non applicable ಅಂತ ಹಾಕ್ತೀನಿ. Do you have experience in academic research or a related field ಅಂತ ಕೇಳ್ತಿದ್ದಾರೆ. ಇದ್ದರೆ ಎಸ್ ಅನ್ನಿ, ಇಲ್ಲಾಂದರೆ ನೋ ಅನ್ನಿ, ರಿಸರ್ಚಲ್ಲಿ ಏನಾದರೂ ಇದ್ದರೆ. ಓಕೆ, ಸೊ ಅದಾದಮೇಲೆ please briefly explain the experience you have with the above questions. ಹೇಗಿತ್ತು ಅಂತ ಕೇಳ್ತಿದ್ದಾರೆ. ಸೊ ನೈಸ್ ಅಂತ ಹೇಳ್ಬೋದು. ಕ್ವಶನ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ. Do you have any experience in writing research papers, narrative papers, other writing assignment, log posts, press reserve? So ನಮಗೆ ಇದರಲ್ಲಿರೋದ್ರಿಂದ ಸೊ ನಾನು ಲಾಗ್ ಸ್ಪಾಟ್ ಹಾಕ್ಸ್ತೀನಿ. ಓಕೆ, ನಿಮ್ಗೆ ಯಾವುದ್ರಲ್ಲಿದೆ ಅದರಲ್ಲಿ ಹಾಕಿ. Do you experience in prompt writing ಅಂತ ಇದೆ. ಸೊ ಎಸ್ ಅಂತ ಹಾಕಿ. ಸೊ ನನಗಿದೆ, ನಾನು ಎಸ್ ಅಂತೀನಿ. ಸೊ ನಿಮಗಿದ್ರೆ ಎಸ್ ಅನ್ಬೋದು, ಇಲ್ಲಾಂದರೆ ನೋ ಅನ್ಬೋದು. How much time of experience do you have at prompt writing? Please choose one if this is applicable. So ನಾನಿವಾಗ ಜಾಸ್ತಿನೇ ಮಾಡಿದ್ದೀನಿ. ಓಕೆ, ಸೊ ಇವಾಗ ನಾನು 7 to 9 ಸಾಕು ಹಾಕ್ತೀನಿ. Okay, please confirm if you have access to laptop or PC with Windows here. So ನಾನು ಲ್ಯಾಪ್ಟಾಪಲ್ಲಿ ಮಾಡ್ತಿರೋದನ್ನ ಸೊ I am S ಅಂತ ಕೊಡ್ತೀನಿ. ಓಕೆನಾ? So this is section is complete. T&C must read and accept TELUS international terms and condition disclosure agreement to be eligible for this job ಅಂತ ಇದೆ. ಸೊ ಕಂಟಿನ್ಯೂ TC. ಓಕೆನಾ? ಕಂಪ್ಲೀಟ್ ಆಗುತ್ತೆ ನಿಮ್ಮ ಒಂದು ಅಪ್ಲಿಕೇಶನು. ಕಂಟಿನ್ಯೂ ಟು TC ಅಂತ ಹೇಳ್ಬೋದು. ಓಕೆನಾ? ಸೊ ಇವಾಗ ನೀವು ಪರ್ಸ್ನಲ್ ಡೀಟೇಲ್ಸ್ ಕೇಳ್ತಾರೇನೋ ಕೇಳೋಣ. Okay, please read and document and confirm that you accept the project description below. India project description, prompt response writer job description. Yes, I confirm ಅಂತ ಕೊಡಿ.
ಸೊ ನಿಮ್ಮದು ಅಪ್ಲೈ ಆದಮೇಲೆ ಅದು ತೋರಿಸುತ್ತೆ, ಅವರು ಆವಾಗ ಹೇಳ್ತಾರೆ, ಓಕೆನಾ? ಸೊ ಮತ್ತೆ ಬೇರೆ ಯಾವುದಾದ್ರೂ ಜಾಬ್ಗೆ ನೀವೇನಾದರೂ ಅಪ್ಲೈ ಮಾಡೋದಿದ್ರೆ ಸೊ ನೀವು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಇಷ್ಟೊಂದು ಜಾಬ್ಗಳಿದೆ. ಸೊ ನಾನೀಗಾಗಲೇ ಒಂದು ಅಪ್ಲೈ ಮಾಡಿ ನಿಮಗೆ ತೋರಿಸಿದೆ. ಸೊ ಅದೇ ಥರ ನಿಮಗೆ ಮತ್ತೆ ಬೇರೆ ಯಾವುದಾದ್ರೂ ಜಾಬ್ ಬೇಕು ಅಂದರೆ ನೀವು ಇಲ್ಲಿ ಅಪ್ಲೈ ಮಾಡಬಹುದು. ಸೊ ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು Work From Home job ಒಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೆ ಯಾವ ರೀತಿ Work From Home job ಬೇಕು ಅಥವಾ ಬೇರೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬಗ್ಗೆ ತಿಳ್ಕೊಬೇಕು, ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಯಾವುದ್ರ ಬಗ್ಗೆ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ.